ಪ್ರಾರ್ಥನೆ, ದಯಮಾಡಿ ತಾವು ಹಾಲಿನ ಕೊಡದಿಂದ ಹೋಗುವಂತ ಭಕ್ತಾದಿಗಳು ಯಾವ ತರದ ಅಹಿತಕರ ಘಟನೆಗಳನ್ನು ಆಗದಂತೆ ಹಿರಿಯರು ತಾವೆಲ್ಲರೂ ಮಕ್ಕಳು ಬಂದಿರ್ತಾರ, ಅವರೆಲ್ಲರಿಗೆ ಸಹಕಾರ ಕೊಟ್ಟು ಒಳ್ಳೆ ರೀತಿ ಯಾವ ತರ ಇದು ಇಲ್ಲಂತ ತಾವೆಲ್ಲರೂ ಶಾಂತ ರೀತಿಯಿಂದ ಹಾಲೆರೆದು ಬಂದ್ರ ಆ ದೇವಿ ತೃಪ್ತಿ ಆಗುತ್ತೆ. ನಾವು ಹಾಲೆರೆದಂತ ಭೂಮಿ ತಾಯಿ ನಮಗ ಅನ್ನ, ಆಯುರಾರೋಗ್ಯ, ಸುಖ, ಸಿರಿ ಸಂಪತ್ತು ಎಲ್ಲ ಊರಿನ ಸರ್ವಧರ್ಮ ಜನಾಂಗಕ್ಕೆ ಮಾಡ್ತಾಳ ಅಂತ ನಾನು ಹೇಳಿಕೆ ಇಚ್ಛಾ ಪಡ್ತೀನಿ. ದಯವಿಟ್ಟು ತಾವೆಲ್ಲರೂ ಶಾಂತ ರೀತಿಯಿಂದ ಭೂಮಿ ತಾಯಿಗೆ ಹಾಲೆರೆದು ಬಂದ್ರೆ ನಮ್ಮ ಜೀವನ ಹಾಲಿನಂಗ ಇರ್ತೈತೆ ಅನ್ನೋದು ವಿಚಾರ ಮಾಡಿಕೊಡ್ರಿ ಎಲ್ಲರೂ. ಇದ್ರಾಗೆ ಯಾರಿಗೇನು ಇದಿಲ್ಲ, ಎಲ್ಲರೂ ಒಳ್ಳೆ ರೀತಿಯಿಂದ ಎದ್ದು ಬಂದು ಆ ದೇವಿ ಕೃಪೆಗೆ ಪಾತ್ರರಾಗಿ ಆಶೀರ್ವಾದ ಪಡೆದು ನಮ್ಮೂರಿಗೆ ಯಾವ ತರದ ಜಾತಿ ಕೋಮು ಗಲಭೆ ಯಾವೂ ಇಲ್ಲ. ಅದನ್ನು ನಾವೆಲ್ಲರೂ ನಮ್ಮ ಮಕ್ಕಳಿಗೆ ಪಾಠವನ್ನು ಹೇಳಿಕೊಟ್ಟು ನಡೆಸಿಕೊಡ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ನಾನು ಶರಣ ಶರಣಾರ್ಥಿಗಳು.
ನಾವು ಯಲಬುರ್ಗಾ ದ್ಯಾವಾಂಬಿಕಾ ದೇವಿ ದೇವಸ್ಥಾನದ ಪರವಾಗಿ ಒಂದು ಎರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಗ್ರಾಮಕ್ಕೆ ಸುಭಿಕ್ಷೆ ಆಗಲಿ, ಒಳ್ಳೆಯ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು ಬರಲಿ, ಗ್ರಾಮದೊಳಗೆ ಯಾವುದೇ ಕೆಡುಕಾಗಬಾರ್ದು. ಒಳ್ಳೆಯ ಉದ್ದೇಶದಿಂದ ಎಲ್ಲರಿಗೆ ಹಾಲಿನಂತಾಗ ಒಳ್ಳೆಯ ಪ್ರಚುರವಾದ ಏನಂದ್ರೆ ಬೆಳೆ ಬರಲಿ, ರೈತಾಪಿ ವರ್ಗಕ್ಕೆ ಒಳ್ಳೆಯ ಉದ್ದೇಶ ಇಟ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ದೃಷ್ಟಿ ಇಟ್ಕೊಂಡು ಗ್ರಾಮಕ್ಕೆ ಹಾಲು ಎರಿತೀವಿ. ಈಗ ಹಾಲೇರೋ ಉದ್ದೇಶ ಏನಂದ್ರೆ ಹಾಲಿನಂತಾಗ ಏನು ಗ್ರಾಮಕ್ಕೆ ಎಲ್ಲೆಲ್ಲಿ ಹಾಲು ಬೀಳ್ತದ ಅದು ನಮ್ಮ ಸೀಮೆ ಒಳಗೆ, ಆ ಸೀಮೆನಿಂದ ಒಳಗೆ ಬರ್ತಕ್ಕಂಥ ಯಾವುದೋ ದುಷ್ಟ ಶಕ್ತಿಗಳು ನಮ್ಮ ಗ್ರಾಮಕ್ಕೆ ಪ್ರವೇಶ ಮಾಡಬಾರ್ದು. ಆಮ್ಯಾಗ ಯಾವುದೇ ರೀತಿಯಿಂದ ಏನು ರೋಗ ರುಜಿನಗಳು ನಮ್ಮ ಗ್ರಾಮಕ್ಕೆ ಬರಬಾರ್ದು. ರೈತಾಪಿ ವರ್ಗಕ್ಕೆ ಹರ್ಷವನ್ನು ಕೊಟ್ಟು ಮಳೆ ಬೆಳೆ ಸಮೃದ್ಧಿಯಾಗಿ ಕೊಡಲಿ ಅಂತೇಳಿ ಅದು ಹಿಂದಿನಿಂದ ಹಿರಿಯರು ಮಾಡ್ಕೊಂಡ್ ಬಂದ್ರೆ ಆ ಸಂಕೇತವಾಗಿ ಹಾಲು ಎರೆಯೋದು ನಾವು ಮಾಡ್ತೀವಿ.
ಸರ್, ಆಯುಧ ಹಿಡ್ಕೊಂಡು ಹಾಲು ಎರೆಯೋದು ಇದು.
ಹಾಲು ಆಯುಧ ಇಟ್ಕೊಂಡು ಏನಪ್ಪ ಅಂದ್ರೆ ವಿಜಯದ ಸಂಕೇತ ಅದು.
ಅದು ದೇವಿಯ ಸಿಂಬಲ್ ಅದು. ದೇವಿಯ ಆಯುಧ ಅಂದ್ರೆ ದೇವಿ ಸಿಂಬಲ್.
ದೇವಿ ಸಿಂಬಲ್.
ಯಾವ ದುಷ್ಟ ಶಕ್ತಿಗಳು ಯಾವ ಬರ್ತಾವ ಹೋಗುವಂತ ಅವೆಲ್ಲ ಹೊಡೆದು ಹಾಕುವಂತ ಶಕ್ತಿ ಆ ಆಯುಧದಲ್ಲಿ ಇರ್ತ. ಅದಕ್ಕೆ ಆ ದೇವಿ ಏನೈತೆ ಆಯುಧ ಹಿಡ್ಕೊಂಡಿರ್ತಾಳ. ಆ ಆಯುಧದಿಂದ ಎಲ್ಲರೂ ಆ ಸರಿದು ಹಿಂದಕ್ಕೆ ಸರಿತಿರ್ತಾರ. ಅದೇ ಉದ್ದೇಶಕ್ಕಾಗಿ, ಬೇರೆ ಏನು ಇರೋದಿಲ್ಲ.
Right sir.